ಮಧುರಪುರಕ್ಕೆ ಹೋಗಿ ಮಾವ ಕಂಸನ ಕೊಂದು ಮದಲೆಯರಿಗೆ ವರವಿತ್ತೆ ಹರಿಯೇ ನೀ ಜಗದೋದ್ಧಾರ ಮನುಜ ಕುಲ ಸಂಹಾರ.
ಹರ ಓಂ ಹರ ಓಂ. ಸೌರಾಷ್ಟ್ರ ಸೋಮನಾಥಂಚ ಶ್ರೀಶೈಲ ಮಲ್ಲಿಕಾರ್ಜುನಂ ಉಜ್ಜಯಿನ್ಯಾಂ ಮಹಾಕಾಲ ಓಂಕಾರ ಮಲ್ಮೇಶ್ವರಂ ಪರಲ್ಯಂ ಡಾಕಿನ್ಯಾಂ ಭೀಮಾಶಂಕರಂ ಸೇತುಬಂಧೇತು ರಾಮೇಶ್ವರಂ ನಾಗೇಶಂ ದ್ವಾರಕಾಮಣಿ ಹಿಮಾಲಯತು ಕೇದಾರಂ ಕೃಷ್ಣೇಶ್ವರ ಶಿವಾಲಯಂ.
ಯಾಕೆಂದರೆ ಬಸವನ ಬಾಗೇವಾಡಿಯಲ್ಲಿ ಇನ್ನೊಂದು ಅರ್ಬನ್ ಬ್ಯಾಂಕ್ ತನ್ನ ಶಾಖೆ ತೆಗೀತದಂತಂದರೆ ಅದಕ್ಕೇನಪ್ಪ ಅಂತಂದರೆ, ಸಂಕೇತ ಅಂದರೆ ಬಸವನ ಬಾಗೇವಾಡಿ ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಬಸವಣ್ಣನ ಜನ್ಮಭೂಮಿ ಇದು. ಇಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಒಳ್ಳೆಯ ಆಶೀರ್ವಾದ ಮಾಡ್ತಕ್ಕಂಥ ಊರು ಯಾವುದಾದ್ರೂ ಇದ್ದರೆ ಅದು ಬಸವನ ಬಾಗೇವಾಡಿ ಅಂತ ನಾನು ಭಾವಿಸ್ತೇನೆ. ಅಂಥ ಬಾಗೇವಾಡಿಯಲ್ಲಿ ಜಮಖಂಡಿ ಅರ್ಬನ್ ಬ್ಯಾಂಕ್ ಪ್ರತಿಷ್ಠಿತ ಅರ್ಬನ್ ಬ್ಯಾಂಕ್. ಯಾಕೆಂದರೆ ಬ್ಯಾಂಕು ಜಮಖಂಡಿಯ ಊರಿನ ಏಳಿಗೆ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಗ್ರಾಮಗಳು ಕೂಡ ಏಳಿಗೆ ಆಗಿದೆ. ಯಾಕಂದರೆ ಜಮಖಂಡಿ ಅರ್ಬನ್ ಬ್ಯಾಂಕ್ ಅಂದರೆ ಭಾಳ ಪ್ರತಿಷ್ಠಿತ ಸಿದ್ದೇಶ್ವರ ಬ್ಯಾಂಕ್ ಇದ್ದಂಗೆ. ಆದರೆ ಇನ್ನು ನಮ್ಮ ಸಿದ್ದೇಶ್ವರ ಬ್ಯಾಂಕಿಗೆ ಸ್ವಲ್ಪ ಸ್ವಲ್ಪ ನಡು ಜಡ್ಡು ಬಂದಿತ್ತು. ಆದರೆ ಜಮಖಂಡಿ ಬ್ಯಾಂಕಿಗೆ ಯಾವುದೇ ಥರದ ಕಪ್ಪು ಚುಕ್ಕೆ ಬಂದಿಲ್ಲ ಇಲ್ಲಿವರೆಗೆ ಅಂತಂದ್ರೆ ಅದು ತಪ್ಪಾಗಲ್ಲ. ಅಂತ ಈ ಬ್ಯಾಂಕು ಇಡೀ ರಾಜ್ಯದಲ್ಲಿ ಒಂದು ಮಾದರಿಯ ಬ್ಯಾಂಕಾಗಿ ಹೊರಹೊಮ್ತಾ ಇದೆ. ಮುಂದೊಂದು ದಿವಸ ಶೆಡ್ಯೂಲ್ ಬ್ಯಾಂಕ್ ಕೂಡ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಅಂಥ ಶಕ್ತಿ ಭಗವಂತನ ಈ ಬ್ಯಾಂಕಿಗೆ ಕೊಡಲಿ ಅಂತೇಳಿ ಹಾರೈಸಿ, ಇವತ್ತು ನನ್ನೂ ಕರೆದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಾಲ್ಕು ಮಾತು ಹೇಳ್ತಕ್ಕಂಥ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ವಂದಿಸಿ ನಾನು ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೇವಲ ಒಂದು ವರ್ಷದಲ್ಲಿ 120 ಕೋಟಿಗೂ ಅಧಿಕ ಹೆಚ್ಚು ಡಿಪಾಸಿಟ್ ಅನ್ನು ನಾವು ಗಳಿಸಿದ್ವಿ ಕೇವಲ ಒಂದೇ ವರ್ಷದಲ್ಲಿ. ಇವತ್ತಿಗೆ ಹೆಚ್ಚು ಕಡಿಮೆ ಎಲ್ಲ ನಮ್ಮ ಡಿಪಾಸಿಟ್ ಸೇರಿ 450 ಕೋಟಿಗೂ ಅಧಿಕ ಡಿಪಾಸಿಟ್ ಅನ್ನು ಹೊಂದಿದ್ದೀವಿ. ಸುಮಾರು 15 ಬ್ರಾಂಚ್ಗಳನ್ನು ಹೊಂದಿದ್ದೀವಿ. ತಮ್ಮ ಸೇವೆಗೆ ಯಾವತ್ತಿಗೂ ಕೂಡ ಬಸವನ ಬಾಗೇವಾಡಿಯಲ್ಲಿ ನಾವು ಸಿದ್ಧವಾಗಿದ್ದೀವಿ. ಬಸವನ ಬಾಗೇವಾಡಿ ಕೇವಲ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಹಳ್ಳಿಗಳನ್ನು ಕೂಡ ಒಳಗೊಂಡು ನಾವು ಕಾರ್ಯವನ್ನು ನಿರ್ವಹಿಸ್ತೀವಿ ಅಂತಕ್ಕಂಥ ಮಾತನ್ನು ತಿಳಿಸ್ತಾ, ಯಾವತ್ತಿಗೂ ಕೂಡ ನಮ್ಮ ಸಿಬ್ಬಂದಿಯವರು ನಿಮ್ಮ ಸೇವೆಗೆ ಸಿದ್ಧರಿರ್ತಾರೆ. ಯಾವುದೇ ರೀತಿಯಲ್ಲಾದ್ರೂ ಕೂಡ ಅವ್ರನ್ನ ಸಂಪರ್ಕಿಸ್ರಿ, ಆ ರೀತಿಯನ್ನ ಹೇಳ್ತಾ, ಮತ್ತು ಸಲಹಾ ಸಮಿತಿಯವರ ಮಾರ್ಗದರ್ಶನ ಬಹಳಷ್ಟು ಹೆಚ್ಚಿನ ರೀತಿಯಲ್ಲಿ.
ಇವತ್ತು ಬಸವನ ಬಾಗೇವಾಡಿಯಲ್ಲಿ ಒಂದು 15ನೇ ಶಾಖೆ ಇಲ್ಲಿ ಉದ್ಘಾಟನೆಗೊಂಡಿರುವುದು ಇರ್ತಕ್ಕಂಥ ಎಲ್ಲ ಗ್ರಾಹಕರಿಗೆ ಅತ್ಯಂತ ಸಂತೋಷವನ್ನು ತಂದಿದೆ. ವ್ಯಾವಹಾರಿಕವಾಗಿರ್ತಕ್ಕಂತಹ ಈ ಬ್ಯಾಂಕುಗಳು ತಮ್ಮ ವ್ಯವಹಾರವಾಗಿ ಭಾಳಷ್ಟು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಬಂದಿದೆ ಮತ್ತು ಕಳೆದ ಇಲ್ಲಿಯವರೆಗೂ ಕೂಡ ತನ್ನದೇ ಆದಂತಹ ಈ ಜಮಖಂಡಿ ಬ್ಯಾಂಕಿನ ಹೆಸರನ್ನು ಈಗಲೂ ಕೂಡ ಅದರ ಪರಿಚಯ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ. ಅದರ ನಿಷ್ಠೆ ಮತ್ತು ಅದರ ಕಾರ್ಯ ಅತ್ಯಂತ ಉತ್ತಮವಾಗಿರ್ತಕ್ಕಂಥದ್ದು ಮತ್ತು ಅದರ ಬಂಡವಾಳ ಕೂಡ ಅತ್ಯಂತ ಹೆಚ್ಚಿನಾಗಿರ್ತಕ್ಕಂಥದ್ದು. ಇದೆಲ್ಲವನ್ನು ನೋಡಿದಾಗ ವ್ಯಾವಹಾರಿಕವಾಗಿ ಭಾಳಷ್ಟು ಅಚ್ಚುಕಟ್ಟಾಗಿ ಇರತಕ್ಕಂಥ ಬ್ಯಾಂಕು ನಮ್ಮ ಬಸವನ ಬಾಗೇವಾಡಿಯಲ್ಲಿ ಬಂದಿದ್ದಕ್ಕೆ ನಮಗೂ ಕೂಡ ಅತ್ಯಂತ ಸಂತೋಷವಾಗಿದೆ. ಈ ಕಾರ್ಯ ಇನ್ನೂ ನಮ್ಮ ಎಲ್ಲ ಜನಮಾನಸರಿಗೆ ಅತ್ಯಂತ ಸಹಕಾರವನ್ನು ಕೊಡೋದ್ರ ಮುಖಾಂತರ, ಜನರು ಕೂಡ ಇದಕ್ಕೆ ಸಹಕಾರ ಕೊಡೋದ್ರ ಮುಖಾಂತರ ಈ ಒಂದು ಒಳ್ಳೆಯ ಬ್ಯಾಂಕಾಗಿ ನಿರ್ಮಾಣಗೊಳ್ಳಲಿ. ಇವತ್ತು 15 ಆಗಿದ್ದಾವೆ. ಇನ್ನೂ ಹೆಚ್ಚು ಬ್ಯಾಂಕುಗಳು ಈ ಜಮಖಂಡಿ ಬ್ಯಾಂಕ್ಗಳು ಬೇರೆ ಬೇರೆ ಸ್ಥಳಗಳಲ್ಲಿ ತನ್ನದೇ ಆದಂಥ ಸೈಟ್ಗಳನ್ನು ಉದ್ಘಾಟನೆ ಮಾಡಿ ತಮ್ಮ ಬಂಡವಾಳ ಇನ್ನೂ ಉತ್ತಮವಾಗಿರಲಿ ಅನ್ನೋಂಥ ಮಾತನ್ನು ಕೂಡ ಹೇಳಿ ನನ್ನ ಮಾತುಗಳನ್ನು ಕೊಟ್ಟು.